ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಬೈಕ್ ಟ್ಯಾಕ್ಸಿಗಳ ಬಗ್ಗೆ ಒಂದು ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈಗಾಗಲೇ ನೋಡಿರ್ಬೋದು ಬೈಕ್ ಟ್ಯಾಕ್ಸಿ ಬಗ್ಗೆ ಏನೇನು ಬೆಳವಣಿಗೆಗಳು ನಡೆದಿದೆ ನಮ್ಮ ಕರ್ನಾಟಕದಲ್ಲಿ ಅನ್ನೋದನ್ನ. ಹೈಕೋರ್ಟಲ್ಲೂ ಕೂಡ ಕೇಸ್ಗಳೆಲ್ಲ ನಡೀತಾ ಇದೆ. ಇನ್ನೂ ಕೂಡ ಇಪ್ಪತ್ನಾಲ್ಕನೇ ತಾರೀಕು ಕೂಡ ಹೈಕೋರ್ಟಲ್ಲಿ ಕೇಸ್ ನಡೀತು. ಮತ್ತು ಮುಂದಿನ ಹಿಯರಿಂಗ್ಸ್ ಕೂಡ ಡೇಟ್ ಬಂದಿದೆ. ಯಾವಾಗ ಅಂತ ಹೇಳೋದಾದರೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು, ಅಂದರೆ ನಾಳೆನೇ ಕೂಡ ಹಿಯರಿಂಗ್ಸ್ ಡೇಟ್ ಇದೆ. ಅದರಲ್ಲಿ ಏನು ವಾದ ಪ್ರತಿವಾದಗಳಾಗುತ್ತೆ ನೋಡೋಣ ನಾಳಿನ ಡೇಟ್ಗೆ. ತುಂಬ ಜನ ಅಂದ್ಕೊಂಡಿದ್ದಾರೆ ಬೈಕ್ ಟ್ಯಾಕ್ಸಿದು ಭವಿಷ್ಯ ನಾಳೆನೇ ನಿರ್ಧಾರ ಆಗಿಬಿಡುತ್ತೆ, ಫೈನಲೈಸ್ ಆಗೋಗುತ್ತೆ ಅಂತ. ಆ ಥರ ಏನಿಲ್ಲ. ಯಾಕಂದರೆ ಇನ್ನೂ ಕೂಡ ಕೋರ್ಟಲ್ಲಿ ಆ ಥರ ಏನು ಸಿಚುವೇಶನ್ಗಳು ನಡೆದಿಲ್ಲ. ಇನ್ನೂ ವಾದ ಪ್ರತಿವಾದಗಳು ನಡೀತಾನೇ ಇದೆ ಕೂಡ. ಮತ್ತು ಹಿಯರಿಂಗ್ಸ್ ಡೇಟ್ಗಳು ಒಂದಾದಮೇಲೆ ಒಂದು ದಿನ ಮುಂದಕ್ಕೆ ಒಂದು ವಾರ, ಒಂದು ತಿಂಗಳು ಆ ಥರ ಪೋಸ್ಟ್ಪೋನ್ ಆಗ್ತಾ ಹೋಗ್ತಾನೇ ಇದೆ. ಮೊನ್ನೆ ಏನಪ್ಪ ಹೇಳಬೇಕು ಅಂದರೆ, ಮೊನ್ನೆ ನಡೆದಿರೋ ವಿಚಾರ ನಿಮಗೆ ಬೈಕ್ ಟ್ಯಾಕ್ಸಿದು ಏನು ಕಮಿಟಿ ಇತ್ತು, ಆ ಕಮಿಟಿ ವರದಿ ಕೂಡ ಸಲ್ಲಿಕೆ ಮಾಡಿತ್ತು ಹೈಕೋರ್ಟ್ಗೆ. ಆ ಮೂವತ್ತ್ನಾಲ್ಕು ಪುಟಗಳ ವರದಿಯಲ್ಲಿ ಏನೇನಿತ್ತು ಅನ್ನೋದನ್ನ ನಾನು ಇನ್ ಡೀಟೇಲ್ ಆಗಿ ವಿಡಿಯೋನು ಕೂಡ ಮಾಡಿದ್ದೀನಿ. ಆ ವರದಿ ಪ್ರಕಾರ ಕಮಿಟಿಲಿ ಏನು ವರದಿ ಬಂದಿದೆ ಅನ್ನೋದನ್ನ. ಹೈಕೋರ್ಟಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಪರ ವಕೀಲರು ಊಬರ್ ಕಂಪ್ನಿ ಆಗಲಿ, ಓಲಾ ಕಂಪ್ನಿ ಆಗಲಿ, ಮತ್ತು ಬೈಕ್ ಟ್ಯಾಕ್ಸಿ ಓನರ್ಸ್ ಕಡೆಯಿಂದ ವಕೀಲರು ಯಾರಿರ್ತಾರೆ ಅವರು ಕೂಡ ವಾದ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಇದೆ ವಾದ ಮಾಡಿರೋದು. ಆದರೆ ಸಿಂಪಲಾಗಿ ಒಂದು ಎರಡೆರಡು ಪಾಯಿಂಟ್ಗಳನ್ನ ಹೇಳ್ತೀನಿ, ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಏನಂತ ಹೇಳೋದಾದರೆ, ಬೈಕ್ ಟ್ಯಾಕ್ಸಿ ಏನಿದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೋಟಾರ್ ಕಾಯ್ದೆಯಡಿ ಯಾವುದೇ ಥರ ನೀವು ಬ್ಯಾನ್ ಮಾಡಲಾಗಲ್ಲ, ನಿಷೇಧ ಮಾಡೋಕ್ಕೆ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಅಂತ ಬೈಕ್ ಟ್ಯಾಕ್ಸಿ ಪರ ವಕೀಲರು ಹೇಳ್ತಾ ಇದ್ದಾರೆ. ಅದನ್ನು ಯಾವುದೇ ಥರ ನೀವು ಸರ್ಕಾರದವರು ಬ್ಯಾನ್ ಮಾಡೋ ಅಧಿಕಾರ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತು ಬೈಕ್ ಟ್ಯಾಕ್ಸಿ ಏನು ಇವಾಗ ನಡೀತಾ ಇದೆ ಅದಕ್ಕೆ ಲೀಗ ಪಾಲಿಸಿನ ಕ್ರಿಯೇಟ್ ಮಾಡಿಕೊಡಿ. ಪಾಲಿಸಿ ಕ್ರಿಯೇಟ್ ಮಾಡೋವರೆಗೂ ಇವಾಗ ಏನು ನಡ್ಕೊಂಡು ಹೋಗ್ತಾ ಇದೆ ಬೈಕ್ ಟ್ಯಾಕ್ಸಿ ಅದೇ ಥರ ನಡ್ಕೊಂಡು ಹೋಗುತ್ತೆ. ಇದು ಒಂದು ಅಪ್ಲಿಕೇಶನ್ ಚಾಲಿತ ಒಂದು ಟ್ಯಾಕ್ಸಿ ಸರ್ವಿಸ್ ಆಗಿದೆ. ಇದಕ್ಕೆ ಯಾವುದೇ ಥರ ಸ್ಟ್ಯಾಂಡ್ಗಳಿಲ್ಲ. ಇವಾಗ ಆಟೋಗಳಿಗೆ ಯಾವ ಥರ ಸ್ಟ್ಯಾಂಡ್ ಇದೆ, ಕ್ಯಾಬ್ಗಳಿಗೆ ಯಾವ ಥರ ಸ್ಟ್ಯಾಂಡ್ ಇದೆ, ಆ ಥರ ಸ್ಟ್ಯಾಂಡಲ್ಲಿ ಹೋಗಿ ಇವರು ಬೈಕ್ ಟ್ಯಾಕ್ಸಿಗಳನ್ನ ಮಾಡ್ತಾಯಿಲ್ಲ. ಇವರು ಬೈಕ್ ಟ್ಯಾಕ್ಸಿಗಳನ್ನ ಅಲ್ಲಲ್ಲಿ ಅಪ್ಲಿಕೇಶನಲ್ಲಿ ಬುಕ್ ಮಾಡಿದವ್ರನ್ನ ಹೋಗಿ ಪಿಕಪ್ ಮಾಡಿ ಡ್ರಾಪ್ ಮಾಡ್ತಾಯಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಮತ್ತು ಬೈಕ್ ಟ್ಯಾಕ್ಸಿ ಮೇಲಿನ ಸಂಪೂರ್ಣ ನಿಷೇಧವನ್ನು ಶಿಫಾರಸು ಮಾಡಿರುವ ರಾಜ್ಯ ಸರ್ಕಾರ ಸಲ್ಲಿಸಿದ ಮೂವತ್ತ್ನಾಲ್ಕು ಪುಟಗಳ ವರದಿಯನ್ನು ಊಬರ್ ವಕೀಲರು ಟೀಕಿಸ್ ಟೀಕನೆ ಮಾಡಿದ್ದಾರೆ, ಟೀಕಿಸಿದ್ದಾರೆ. ಅವರು ಏನಂತ ಟೀಕನೆ ಮಾಡಿದ್ದಾರೆ ಅಂದರೆ, ಇದು ಯಾವುದೇ ಪಾಲುದಾರರ ಸಮಾಲೋಚನೆ ಮಾಡಿಲ್ಲ. ಅಂದರೆ ಬೈಕ್ ಟ್ಯಾಕ್ಸಿ ಕಂಪ್ನಿಗಳು ಏನಿದೆ, ಊಬರ್ ಆಗಲಿ, ರ್ಯಾಪಿಡೋ ಆಗಲಿ, ಓಲಾ ಆಗಲಿ, ಇವ್ರ ಹತ್ರ ಹೋಗಿ ಅವರು ಮಾತಾಡಿಲ್ಲ. ಕಮಿಟಿಯವರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಲ್ಲ, ಇದು ಯಾವ ಥರ ಮಾಡ್ತಾ ಇದ್ದೀರಾ ಅಂತ ಅವ್ರ ಹತ್ರ ಒಂದು ಸಮಾಲೋಚನೆ ಮಾಡಿಲ್ಲ ಅಂತಲೂ ಕೂಡ ಅವರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಅದು ಮಾಡ್ದೇ ನೀವು ಹೆಂಗೆ ಕಮಿಟಿಲಿ ವರದಿನಿ ಕೊಟ್ನಿ ಕೊಟ್ರಿ ಅಂತಲೂ ಕೂಡ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಓಕೆನಾ? ಓಲಾ ಪರ ವಕೀಲರು ಹಾಜರಾಗಿದ್ದು, ಅವರು ಬೈಕ್ ಟ್ಯಾಕ್ಸಿ ಸೇವಾದಾರರು ಕೆಲ ಕೇವಲ ಡಿಜಿಟಲ್ ಸೇವೆ ಅಲ್ಲಿ ಮಾತ್ರ ಸೇವೆಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಗೆ ಈಗಾಗಲೇ ಹೇಳಿದ್ನಲ್ಲ, ಡಿಜಿಟಲಲ್ಲೇ ಬುಕ್ ಮಾಡಿ ಬರೋ ಅಂತ ಒಂದು ಪ್ರಯಾಣಿಕರಿಗೆ ಮಾತ್ರ ಸೇವೆಗಳನ್ನ ಕೊಡ್ತಾ ಇದ್ದಾರೆ. ಮತ್ತು ಇ ಟಿ ಟೆಕ್ ಮತ್ತು ಊಬರ್ ಪರ ವಕೀಲರು ಕೂಡ ಒಂದು ವಾದ ಮಾಡಿದ್ದಾರೆ. ಏನಂತ ಹೇಳೋದಾದರೆ, ಇ ಟಿ ಟೆಕ್ ವರದಿಯ ಪ್ರಕಾರ ಬೈಕ್ ಟ್ಯಾಕ್ಸಿಗಳು ಕಾನೂನುಬದ್ಧವಾಗಿದ್ದು ದಟ್ಟಣೆಯನ್ನು ಕಡಿಮೆ ಮಾಡ್ತವೆ, ಅಂದರೆ ಇದು ಟ್ರಾಫಿಕ್ಗಳನ್ನ ಕಮ್ಮಿ ಮಾಡುತ್ತೆ ಬೈಕ್ ಟ್ಯಾಕ್ಸಿಗಳು ಅಂತ ಹೇಳ್ತಾ ಇದ್ದಾರೆ. ಇವಾಗ ಸರ್ಕಾರದ ಪರ ವಕೀಲರು ಕೂಡ ಟ್ರಾಫಿಕ್ ಜಾಸ್ತಿ ಮಾಡುತ್ತೆ ಬೈಕ್ ಟ್ಯಾಕ್ಸಿಯಿಂದ ಅಂತ ಸರ್ಕಾರದ ಕಮಿಟಿಯವರು ಹೇಳ್ತಾ ಇರೋದು, ಬೈಕ್ ಟ್ಯಾಕ್ಸಿಯಿಂದ ದಟ್ಟಣೆ ಜಾಸ್ತಿ ಆಗುತ್ತೆ ಅಂತ. ಆದರೆ ಇವರು ಇ ಟಿ ಟೆಕ್ ಅನ್ನೋ ಒಂದು ಸಂಸ್ಥೆಯವರು ಹೇಳ್ತಾ ಇರೋದು, ಇದರಿಂದ ಬೈಕ್ ಟ್ಯಾಕ್ಸಿಯಿಂದ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಆಗುತ್ತೆ ಮತ್ತು ದಕ್ಷತೆ ಸುಧಾರಿಸುವ ಮೂಲಕ ಸಾರ್ವಜನಿಕರ ಹಿತಾಸಕ್ತಿಯನ್ನು ಪೂರೈಸುತ್ತವೆ. ಅಂದರೆ ಸಾರ್ವಜನಿಕರಿಗೆ ಹಿತಾಸಕ್ತಿ ಏನಿರುತ್ತೆ, ಇವಾಗ ಒಂದು ಕಮ್ಮಿ ರೇಟಲ್ಲಿ ನಾವು ಒಂದು ಡೆಸ್ಟಿನೇಷನ್ಗೆ ತಲುಪೋ ಒಂದು ಇದಿರುತ್ತೆ. ಕಮ್ಮಿ ರೇಟಲ್ಲಿ ನಾವು ಒಂದು ಕಡೆಯಿಂದ ಒಂದು ಕಡೆಗೆ ಹೋಗಬೇಕು, ಒಬ್ಬರು ಇರ್ತಾರೆ, ಇಬ್ಬರು ಮೂರು ಜನ ಇದ್ದರೆ ಆಟೋದಲ್ಲಿ ಆರಾಮಾಗಿ ಹೋಗ್ತಾರೆ, ಇಲ್ಲ ಕ್ಯಾಬಲ್ಲಿ ಯೂಸ್ ಮಾಡ್ಕೊಂಡು ಹೋಗ್ತಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ನೇ ಇವಾಗ ನಾನು ಹೇಳಬೇಕು ಅಂದರೆ, ಕೆಲವೊಬ್ಬರು ಕೂಡ ಕಾಮೆಂಟ್ ಮಾಡಿದ್ರಿ, ಎಪ್ಪತ್ತು ಜನ ಐವತ್ತು ಜನ ಹೋಗುವಂಥ ಬಸ್ಸಲ್ಲಿ ಆರಾಮಾಗಿ ಟ್ರಾಫಿಕ್ ಕಮ್ಮಿ ಆಗುತ್ತೆ, ಬೈಕ್ಗಳು ಕಮ್ಮಿ ಆಗುತ್ತಲ್ವ ಅಂತ ಹೇಳಿದ್ರಿ. ಅದು ನಿಜನೇ, ನಿಮ್ಮ ಪ್ರಕಾರ ಅದು ನಿಜ ಅಂತ ಹೇಳ್ಬೋದು. ಆದರೆ ಎಲ್ಲರೂ ಕೂಡ ಒಂದೇ ಲೊಕೇಶನ್ಗೆ ಹೋಗ್ತಾರೆ. ಇವಾಗ ಒಂದು ಮನೆ, ನನ್ನ ಮನೆ ಬಸ್ ಸ್ಟಾಪ್ಗೂ ನನ್ನ ಮನೆಗೂ ಐದು ಕಿಲೋಮೀಟ್ರ್ ಡೆಸ್ಟಿನೇಷನ್ ಇರುತ್ತೆ. ಅಲ್ಲಿಗೆ ನಾನು ಕ್ಯಾಬ್ ಆರು ಯೂಸ್ ಮಾಡಬೇಕು, ಆಟೋ ಆರು ಯೂಸ್ ಮಾಡಬೇಕು. ನಾನು ಅಲ್ಲಿಗೆ ಕ್ಯಾಬು ಆಟೋ ಯೂಸ್ ಮಾಡಲ್ಲ, ಯಾಕಂದರೆ ನನಗೆ ಜಾಸ್ತಿ ದುಡ್ಡು ಕೊಡಬೇಕಾಗುತ್ತೆ ಅಲ್ಲಿಗೆ, ಓಕೆನಾ? ಕ್ಯಾಬುದು ಆಟೋಗೆ ಜಾಸ್ತಿ ದುಡ್ಡು ಪೇ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸಿಂಗಲ್ ಒಬ್ಬನೇ ಇರ್ತೀನಿ, ಆಟೋಗೆ ಆಟೋಗೆ ಅಥವಾ ಕ್ಯಾಬ್ಗೆ ಹೋಗಲ್ಲ ನಾನು. ನಾನು ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಹೋಗ್ತೀನಿ. ಕಮ್ಮಿ ರೇಟಲ್ಲಿ ಇಪ್ಪ ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಲ್ಲಿ ನಾನು ಒಂದು ಐದಾರು ಕಿಲೋಮೀಟ್ರ್ ಹೋಗಿ ಅಲ್ಲಿಂದ ಬಸ್ ಹತ್ಕೊಂಡು ಬೇರೆ ಡೆಸ್ಟಿನೇಷನ್ ಬೆಸ್ಟಿ ಡೆಸ್ಟಿನೇಷನ್ಗೆ ಹೋಗ್ತೀನಿ. ಅದು ಮೂಲಭೂತ ಹಕ್ಕಾಗಿರುತ್ತೆ. ನಮ್ಮ ಇವಾಗ ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕಿದೆ ಅಂತ ಗೊತ್ತಿರುತ್ತೆ ಎಲ್ಲರಿಗೂ ಕೂಡ. ಯಾವುದೇ ಸರ್ಕಾರ ಆಗಲಿ ಏನೇ ಆಗಲಿ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡುವಂಗಿಲ್ಲ. ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನೇ ಯೂಸ್ ಮಾಡಿ, ಇದೇ ಕ್ಯಾಬ್ನೇ ಯೂಸ್ ಮಾಡಿ, ಇದೇ ಆಟೋನೇ ಯೂಸ್ ಮಾಡಿ ಅನ್ನೋ ಪ್ರಶ್ನೆ ಮಾಡುವಂಗಿಲ್ಲ. ಅವರ ಹಕ್ಕು ಇರುತ್ತೆ. ನಮ್ಮ ಸಂವಿಧಾನ ಕೂಡ ಮೂಲಭೂತ ಹಕ್ಕು ಕೊಟ್ಟಿದೆ. ನಾವು ಏನು ಏನು ಯೂಸ್ ಮಾಡಬೇಕು, ಏನು ಯೂಸ್ ಮಾಡಬಾರ್ದು ಅನ್ನೋದು ಕೂಡ ನಮ್ಮ ಹಕ್ಕಾಗಿರುತ್ತೆ. ಇವಾಗ ನಾನು ಆಕ್ಟಿವಾ ಗಾಡಿ ಓಡಿಸ್ತಾ ಇದ್ದೀನಿ ಅಂದ್ಬಿಟ್ಟು ಬುಲೆಟ್ ಗಾಡಿ ನೀನು ಆಕ್ಟಿವಾನೇ ಓಡಿಸು ಅನ್ನೋ ಥರ ಪ್ರಶ್ನೆ ಮಾಡುವಂಗಿಲ್ಲ ಗೌರ್ಮೆಂಟು. ನೀನು ಕ್ಯಾಬೇ ಯೂಸ್ ಮಾಡಬೇಡ, ಮೆಟ್ರೋ ಯೂಸ್ ಮಾಡಬೇಡ, ಬಸ್ ಯೂಸ್ ಮಾಡಬೇಡ ಅಂತ ಹೇಳುವಂಗಿಲ್ಲ. ಇಲ್ಲ ಇದೇ ಕಂಪ್ನಿದು ಬಸ್ ಯೂಸ್ ಮಾಡು ಅಂತಲೂ ಹೇಳುವಂಗಿಲ್ಲ ಗೌರ್ಮೆಂಟು. ನನ್ನ ದುಡ್ಡು ನನ್ನ ಇಷ್ಟ, ಆ ಥರ ಇರುತ್ತೆ, ಓಕೆನಾ? ಆ ಥರ ಎಲ್ಲ ಡಿಸಿಷನ್ಗಳೆಲ್ಲ ಇರುತ್ತೆ, ಮೂಲಭೂತ ಹಕ್ಕೆಲ್ಲ ಇರುತ್ತೆ. ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರಲ್ಲ, ಎಲ್ಲಿಂದ ನೆಗಬೇಕು ಅಂತ ಗೊತ್ತಾಗಿರಲ್ಲ. ಎಪ್ಪತ್ತು ಜನ ಹೋಗೋ ಬಸ್ಸು ಒಂದೇ ಕಡೆ ಡೆಸ್ಟಿನೇಷನ್ಗೆ ಎಲ್ಲರೂ ಹೋಗಲ್ವಲ್ಲ ಗುರು. ಹ್ಞೂ ಇವಾಗ ಬೆಂಗಳೂರಲ್ಲಿ ಟೂ ವೀಲರ್ ಎಷ್ಟೊಂದು ಜನ ಯೂಸ್ ಮಾಡ್ತಾಯಿದ್ದಾರೆ. ಒಂದು ಕಂಪ್ನಿಯಿಂದ ಮನೆಯಿಂದ ಕಂಪ್ನಿಗೆ, ಕಂಪ್ನಿಯಿಂದ ಮನೆಗೆ ಹೋಗೋಕ್ಕೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ಬೋದು. ಆದರೆ ಅವ್ರು ಲಾಸ್ಟ್ ಡೆಸ್ಟಿನೇಷನ್ಗೆ ತಲುಪೋಕ್ಕಾಗಲ್ವಲ್ಲ.
ಆ ಥರ ಎಲ್ಲ ಇರುತ್ತೆ. ಈ ಥರ ಎಲ್ಲ ವಾದ ವಿವಾದಗಳು ನಡೆದಿದೆ. ಇವಾಗ ಬೈಕ್ ಟ್ಯಾಕ್ಸಿದು ಏನು ಇವಾಗ ನಾಳೆ ಫೈನಲ್ ಜಡ್ಜ್ಮೆಂಟ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಾ ಕೆಲವೊಬ್ಬರು, ಬರಲ್ಲ. ಯಾಕಂದರೆ ಇದು ಇವಾಗಲೇ ಮುಗಿಯೋ ಕೇಸಲ್ಲ ಇದು. ನೋಡಿದ್ದೀರಾ, ಅದೇ ಲಾಸ್ಟು ಫಸ್ಟ್ ಬೆಂಚಲ್ಲಿದ್ದಿದ್ದು ಮೂರು ವರ್ಷ ತಳ್ಕೊಂಡು ಹೋಗಿದೆ ಕೇಸು. ಮೂರು ವರ್ಷ ಆದಮೇಲೆ ಮೋಟಾರ್ ಕಾಯ್ದೆ ಅಡಿ ಇದಕ್ಕೆ ವೈಟ್ ಬೋರ್ಡಲ್ಲಿ ಯಾರು ಮಾಡ್ತಾಯಿದ್ದಾರೆ ಪ್ರೈವೇಟ್ ವೆಹಿಕಲ್ಲು, ಅದಕ್ಕೆ ಯಾವುದೇ ಥರ ಪರ್ಮಿಷನ್ ಕೊಡಲ್ಲ ಅಂತ ಒಂದು ಜಡ್ಜ್ಮೆಂಟ್ ಬಂದಿದೆ. ಅದನ್ನು ಪ್ರಶ್ನೆ ಮಾಡಿ ಇವಾಗ ಹೈಕೋರ್ಟಲ್ಲಿ ಸೆಕೆಂಡ್ ಬೆಂಚ್ಗೆ ಹೋಗಿರೋದು. ಅಲ್ಲಿ ಇಬ್ಬರು ಜಡ್ಜ್ ಜಡ್ಜ್ ಇದ್ದಾರೆ. ಅವರು ಎಲ್ಲರದು ವಾದ ಪ್ರತಿವಾದಗಳನ್ನ ಆಲಿಸ್ತಾರೆ, ಯಾವುದಿದೆ ಸರಿ ಯಾವುದು ತಪ್ಪಿದೆ ಅನ್ನೋದನ್ನ ಆಲಿಸಿ ಅದಕ್ಕೆ ಒಂದು ತಕ್ಕ ಒಂದು ಜಡ್ಜ್ಮೆಂಟ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಹೈಕೋರ್ಟು ಕೂಡ ಪ್ರಶ್ನೆ ಮಾಡಿತ್ತು, ನಿಮ್ಗೆ ನೋಡಿರ್ಬೋದು ಲಾಸ್ಟ್ ಟೈಮ್ ಎಲ್ಲ, ಬೈಕ್ ಟ್ಯಾಕ್ಸಿ ಬೇರೆ ಸ್ಟೇಟ್ಗಳಲ್ಲಿ ಈಗಾಗಲೇ ಪರ್ಮಿಷನ್ನ ಕೊಟ್ಟಿದ್ದಾರೆ, ಅಲ್ಲಿ ಯಾವ ಥರ ಲೀಗಲ್ ಮಾಡಿದ್ದಾರೆ ಅನ್ನೋದನ್ನ ನೋಡಿಕೊಂಡು ನೀವು ಯಾಕೆ ಮಾಡೋಕ್ಕಾಗ್ತಾಯಿಲ್ಲ? ಬೆಂಗಳೂರಂಥ ಟ್ರಾಫಿಕ್ಗಳಲ್ಲಿ ಎಲ್ಲರೂ ಕೂಡ ಅವರವ್ರಿಗೆ ಇಷ್ಟ ಬಂದ ಒಂದು ಟ್ರಾನ್ಸ್ಪೋರ್ಟೇಷನ್ನ ಯೂಸ್ ಮಾಡೋ ಅಧಿಕಾರ ಸಾರ್ವಜನಿಕರಿಗಿದೆ ಅನ್ನೋದನ್ನು ಕೂಡ ಹೈಕೋರ್ಟ್ ಹೇಳಿತ್ತು. ಓಕೆನಾ, ಅವರ ಮೂಲಭೂತ ಹಕ್ಕು ಕೂಡ ಇದೆ ಅಂತಲೂ ಕೂಡ ಹೈಕೋರ್ಟ್ ಹೇಳಿತ್ತು. ಅದೇ ಪ್ರಕಾರ ಎಲ್ಲರೂ ಕೂಡ ಬೈ ಬೈಕ್ ಟ್ಯಾಕ್ಸಿನೇ ಯೂಸ್ ಮಾಡೋರು ಮಾಡ್ತಾರೆ, ಆಟೋದಲ್ಲಿ ಹೋಗೋರು ಆಟೋದಲ್ಲಿ ಹೋಗ್ತಾರೆ, ಬಸ್ಸಲ್ಲಿ ಹೋಗೋರು ಬಸ್ಸಲ್ಲಿ ಹೋಗ್ತಾರೆ. ಅವ್ರನ್ನ ನಾವು ಪ್ರಶ್ನೆ ಮಾಡುವಂಗಿಲ್ಲ, ನೀವು ಇದರಲ್ಲೇ ಹೋಗಬೇಕು ಅನ್ನೋದನ್ನ ನಾವು ಪ್ರೆಷರ್ ಮಾಡುವಂಗಿಲ್ಲ ಯಾರಿಗೂ. ಅದೇ ಪ್ರಶ್ನೆಗಳೆಲ್ಲ ಬರ್ತಾ ಇರೋದು. ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೋಟಾರ್ ಕಾಯ್ದೆ ಅಡಿಯಲ್ಲಿ ಇದನ್ನು ತಿದ್ದುಪಡಿ ಮಾಡಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡ್ಬೋದು, ಇನ್ಸೂರೆನ್ಸ್ಗಳನ್ನ ಮಾಡ್ಬೋದು. ಯಾಕೆ ಕಂಪ್ನಿಯವರು, ಇನ್ಸೂರೆನ್ಸ್ ಕಂಪ್ನಿಯವರು ಬಕಾಪಕ್ಷಿ ಥರ ಕಾಯ್ಕೊಂಡು ಕೂತಿದ್ದಾರೆ? ಅವ್ರಿಗೆ ಹೊಸ ಪಾಲಿಸಿಗಳು ಬಂದಾಗ ಅವ್ರಿಗೆ ಯಾವ ಥರ ಇಂಪ್ಲಿಮೆಂಟ್ ಮಾಡ್ಬೋದು ಅನ್ನೋದನ್ನ ಕಾಯ್ಕೊಂಡಿರ್ತಾರೆ ಎಲ್ಲ ಇನ್ಸೂರೆನ್ಸ್ ಕಂಪ್ನಿಯವರು. ಅವ್ರಿಗೆ ಪ್ರಾಫಿಟ್ ಬರೋದನ್ನ ನೋಡ್ತಾರೆ. ಇವಾಗ ಬೈಕ್ ಟ್ಯಾಕ್ಸಿಗೆ ಏನಾದರೂ ಪರ್ಮಿಷನ್ ಕೊಟ್ಟು ಇನ್ಸೂರೆನ್ಸ್ ಕಂಪ್ನಿಗೆ ಕೊಡಿ ಅಂದರೆ, ಪ್ಯಾಸೆಂಜರ್ ಇನ್ಸೂರೆನ್ಸ್ ಕೊಡಿ ಅಂದರೆ ಆರಾಮಾಗಿ ಕೊಡ್ತಾರೆ ಗುರು, ಯಾಕೆ ಕೊಡಲ್ಲ ಕಂಪ್ನಿಯವರು? ಅವ್ರು ದುಡ್ಡು ಮಾಡೋಕ್ಕಿರೋದು ಕೊಟ್ಟೇ ಕೊಡ್ತಾರೆ ಇನ್ಸೂರೆನ್ಸ್ ಕಂಪ್ನಿಯವರು. ಓಕೆನಾ? ಮತ್ತು ನೋಡೋಣ ಮುಂದಿನ ನಾಳೆನ ಏನು ವಾದ ಪ್ರತಿವಾದಗಳು ನಡೀತೆ, ಅದರಲ್ಲಿ ಹೈಕೋರ್ಟು ಯಾವ ಥರ ನಿಲುವು ತಗೊಳುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ. ಯಾಕಂದರೆ ಹೈಕೋರ್ಟಲ್ಲಿ ಒಂದೇ ಕಡೆ ನಿಲುವು ತಗೊಳ್ಳೋಕ್ಕಾಗಲ್ಲ, ಅವರು ಎರಡು ಕಡೆನೂ ಆಲಿಸ್ತಾರೆ, ಏನೇನು ವಾದಗಳಾಗುತ್ತೆ ಅನ್ನೋದನ್ನ ಕೇಳ್ತಾರೆ. ಎರಡು ಕಡೆ ಸೈಡಲ್ಲೂ ಏನು ಸಾಕ್ಷಿಗಳು ಕೊಡ್ತಾರೆ, ಇದಕ್ಕೇನು ಆರ್ಗ್ಯುಮೆಂಟ್ಗಳೆಲ್ಲ ಇರುತ್ತೆ ಅನ್ನೋದನ್ನ ನೋಡ್ತಾರೆ. ನೋಡ್ಬಿಟ್ಟು ಅದಾದಮೇಲೆ ತೀರ್ಮಾನ ತಗೊಳ್ತಾರೆ. ನಾಳೆ ಅಂತೂ ಅಂತಿಮ ತೀರ್ಮಾನ ಕೊಡೋದು, ಇದಕ್ಕೆ ತಾರ್ಕಿಕ ಅಂತ್ಯ ಕೊಡೋದು ಅದು ಸುಳ್ಳು. ಯಾಕಂದರೆ ಅದು ಇನ್ನೂ ಸ್ವಲ್ಪ ದಿನ ತಗೊಳುತ್ತೆ, ಟೈಮ್ ತಗೊಳುತ್ತೆ. ಯಾಕಂದರೆ ಎರಡು ಕಡೆಯಿಂದನೂ ಸ್ಟ್ರಾಂಗಾಗಿ ವಾದ ಪ್ರತಿವಾದಗಳೆಲ್ಲ ನಡೀತಾ ಇದೆ. ಮತ್ತು ಈ ನನ್ನ ಅನಿಸಿಕೆ ಮತ್ತು ನನ್ನ ಡೌಟ್ಗಳು ಏನಂತ ಹೇಳೋದಾದರೆ, ನಮ್ಮ ಸರ್ಕಾರ ಏನು ರಚನೆ ಮಾಡಿತ್ತು ಹನ್ನೊಂದು ಉನ್ನತ ಮಟ್ಟದ ಅಧಿಕಾರಿಗಳುಳ್ಳ ಒಂದು ಕಮಿಟಿ, ಅವರು ನಿಜವಾಗ್ಲೂ ಹೋಗಿ ಅಲ್ಲಿ ಸರ್ವೆಗಳು ಮಾಡಿದ್ರ, ಅಂದರೆ ಅಲ್ಲಿ ಹೋಗಿ ಅಧ್ಯಯನ ಮಾಡಿದ್ರ ಬೇರೆ ಸ್ಟೇಟ್ಗಳಲ್ಲಿ ಅನ್ನೋ ಪ್ರಶ್ನೆ. ಮತ್ತು ಯಾರನ್ನೂ ಸಾರ್ವಜನಿಕರನ್ನು ಕೂಡ ಯಾರೂ ಮಾತಾಡಿಸಿಲ್ಲ, ಇದ್ರಕ್ಕೆ ಏನು ಉಪಯೋಗ ಇದೆ ಬೈಕ್ ಟ್ಯಾಕ್ಸಿ ಬಗ್ಗೆ, ಅದಕ್ಕೆ ಬೈಕ್ ಟ್ಯಾಕ್ಸಿ ನಮ್ಮ ಬೆಂಗಳೂರು ಅಂತ ರೋಡ್ಗಳಿಗೆ ಯೂಸ್ ಇದೆಯಾ ಅನ್ನೋದ್ರ ಬಗ್ಗೆ ಒಂದು ಸಾರ್ವಜನಿಕರು ಮಾತಾಡ್ಸಿದಾರ ಅಥವಾ ಬೈಕ್ ಟ್ಯಾಕ್ಸಿ ಕಂಪ್ನಿಗಳನ್ನ ಮಾತಾಡ್ಸಿದಾರ? ಬೈಕ್ ಟ್ಯಾಕ್ಸಿ ಕಂಪ್ನಿಯವರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ನಮ್ಮ ಹತ್ರ ಏನು ಬಂದು ಅವರು ಮಾತಾಡಿಲ್ಲ ಅನ್ನೋದನ್ನು. ಓಕೆನಾ? ಇವರು ಏನೋ ಅಧಿಕಾರಿಗಳು ಏನೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ, ಅದನ್ನು ನಾವು ಕಂಪ್ಲೀಟ್ ಮಾಡಬೇಕು ಅಂದ್ಬಿಟ್ಟು ಒಂದು ಮೂ ಎರಡು ತಿಂಗಳು ಟೈಮ್ ತಗೊಂಡು ಏನೋ ವರದಿ ಕೊಟ್ಟಿದ್ದಾರೆ. ಆ ವರದಿ ಕೊಟ್ಟಿರೋದು ಸರಿ ಇಲ್ಲ ಅಂತಲ್ಲ, ಅವ್ರ ಪ್ರಕಾರ ಅದು ಸರಿ ಇದೆ. ನಮ್ಮ ಪ್ರಕಾರ ಅದಕ್ಕೆ ಯಾವ ಥರ ನಾವು ವಾದಗಳು ಮಾಡಬೇಕು, ಟಕ್ಕರ್ ಕೊಡಬೇಕು, ಅದನ್ನು ನಮ್ಮ ಆ ಲಾಯರ್ಗಳು, ಬೈಕ್ ಟ್ಯಾಕ್ಸಿ ಪರ ಲಾಯರ್ಗಳು ಟಕ್ಕರ್ ಕೊಡ್ತಾ ಇದ್ದಾರೆ ಅವ್ರಿಗೆ. ಅದಕ್ಕೆ ಅವ್ರು ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ನಾಳಿನ ದಿನ ಏನು ಕೋರ್ಟಲ್ಲಿ ವಾದ ಪ್ರತಿವಾದಗಳಾಗುತ್ತೆ ಅದರಲ್ಲಿ ನೋಡೋಣ. ಹೈಕೋರ್ಟಲ್ಲಿ ನೋಡೋಣ, ಒಂದಲ್ಲ ಒಂದಿನ ಬೈಕ್ ಟ್ಯಾಕ್ಸಿಗೆ ಲೀಗಲೈಸ್ ಆಗೇ ಆಗುತ್ತೆ. ಯಾಕಂದರೆ ಬೇರೆ ಸ್ಟೇಟ್ಗಳಲ್ಲಿ ಆಲ್ರೆಡಿ ಲೀಗಲ್ ಮಾಡಿದ್ದಾರೆ ಗುರು. ಲೀಗಲ್ ಮಾಡಿರೋದು ಅದನ್ನೇ ಕೇಸ್ನ ಉದಾಹರಣೆ ತಗೊಂಡು ಅವರು ಇಲ್ಲಿ ಕೇಸ್ಗೆ ಬಲ ಕೊ ಪಡಿಸಿ ಆ ಕೇಸ್ನ ಸಕ್ಸಸ್ ಮಾಡೇ ಮಾಡ್ತಾರೆ. ಅದು ಇಷ್ಟು ಸುಲಭವಾಗಿ ಬಿಡೋ ಅಂಥ ವಿಚಾರ ಅಲ್ಲ. ಯಾಕಂದರೆ ದೊಡ್ಡ ದೊಡ್ಡ ಕಂಪ್ನಿಗಳು ಇರೋದು ಇದರಲ್ಲಿ ಇನ್ವಾಲ್ವ್ ಆಗಿರೋದು. ಸರ್ಕಾರದ್ದು ನಾನು ಹೇಳಬೇಕು ಅಂದರೆ ಇವಾಗ ಬೈಕ್ ಟ್ಯಾಕ್ಸಿ ಪಾಲಿಸಿ ಏನು ಬೇರೆ ಗೌರ್ಮೆಂಟ್ ಇತ್ತು, ಅವ್ರು ಮಾಡಿದ್ದನ್ನು ಇವ್ರು ತೆಗ್ದಾಕೋದು ಇವ್ರ ಕರ್ತವ್ಯ, ತೆಗ್ದಾಕಿದ್ದಾರೆ. ಅವ್ರಿಗೆ ಇಷ್ಟ ಆಗಿಲ್ಲ ಅನಿಸುತ್ತೆ. ವಿರೋಧ ಪಕ್ಷದವರು ಮಾಡಿದ್ದನ್ನು ಈಗಿರೋ ಪಕ್ಷದವರು ತೆಗ್ದಾಕೋದು ನಿಜ. ಆ ಥರ ಇವಾಗ ಬೈಕ್ ಟ್ಯಾಕ್ಸಿ ಪಾಲಿಸಿಗೆ ಏನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಸ್ಟೇ ಸೆಂಟ್ರಲ್ ಗೌರ್ಮೆಂಟಲ್ಲಿ, ಆ ಪ್ರಕಾರ ನೋಡಿದ್ರೆ ಅವರವರ ಗೌರ್ಮೆಂಟ್ ಇರೋ ಸ್ಟೇಟ್ಗಳಲ್ಲಿ ಆಲ್ರೆಡಿ ಬೈಕ್ ಟ್ಯಾಕ್ಸಿಗಳು ಚಲಾವಣೆಗಳು ಇದೆ. ಅಂದರೆ ಈ ಸ್ಟೇ ಸೆಂಟ್ರಲ್ಲಿರೋ ಗೌರ್ಮೆಂಟು ಬೇರೆ ಸ್ಟೇಟಲ್ಲಿ ಅದೇ ಗೌರ್ಮೆಂಟ್ ಸೇಮ್ ಇರೋ ಗೌರ್ಮೆಂಟ್ಗಳಲ್ಲಿ ಆಲ್ರೆಡಿ ಬೈಕ್ ಟ್ಯಾಕ್ಸಿ ರನ್ನಿಂಗಲ್ಲಿ ಇದೆ. ಆ ಥರ ನೋಡೋಕ್ಕೋದ್ರೆ ಇಲ್ಲಿ ಆ ಗೌರ್ಮೆಂಟು ಚೇಂಜ್ ಆಗೋವರೆಗೂ ಈ ಕೇಸ್ ನಡ್ಕೊಂಡು ಹೋಗುತ್ತೆ ಅನ್ನೋ ಥರ ನನ್ನ ಪ್ರಶ್ನೆ. ಇನ್ನೂ ಒಂದು ಎರಡು ಎರಡೂವರೆ ವರ್ಷ, ಓಕೆನಾ? ಆಗ ಅಲ್ಲಿ ಏನು ಸೆಂಟ್ರಲಲ್ಲಿದೆ ಗೌರ್ಮೆಂಟ್, ಅದು ಏನಾದ್ರು ಇಲ್ಲಿ ಬಂದರೆ ನಮ್ಮ ಸ್ಟೇಟ್ಗೆ ಈ ಪಾಲಿಸಿ ಗ್ಯಾರಂಟಿ ಪಾಸ್ ಆಗೇ ಆಗುತ್ತೆ, ಓಕೆನಾ? ಇದಿಷ್ಟು ಬಂದು ಬೈಕ್ ಟ್ಯಾಕ್ಸಿ ಬಗ್ಗೆ ನನ್ನ ಒಂದು ಒಪಿನಿಯನ್ನು. ನಿಮಗೇನು ಅನ್ನಿಸ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಬೈಕ್ ಟ್ಯಾಕ್ಸಿ ಬೇಕು ಅನ್ನೋರು we need bike taxi ಅಂತ ಒಂದು ಕಮೆಂಟ್ ಮಾಡಿ. ಬೈಕ್ ಟ್ಯಾಕ್ಸಿ ಬೇಡ ಅನ್ನೋರು ban bike taxi ಅಂತಲೂ ಕೂಡ ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನ ಹೆಂಗೆ ಏನು ಅಂತ ಕಮೆಂಟ್ ಮಾಡ್ತೀರಾ ಅಂತ.